ಶ್ರೀನಿವಾಸಪುರದಲ್ಲಿ ಬಾಲಕಿಯರ ಕಾಲೇಜು ಆವರಣದಲ್ಲಿ ಹಲವು ಬಾರಿ ಸೂಚನೆ ನೀಡಿದ್ದರೂ ಸವಾರರು ಮಾತ್ರ ಕ್ಯಾರೆ ಎನ್ನದೆ ಅಲ್ಲೇ ವಾಹನಗಳನ್ನು ಪಾರ್ಕಿಂಗ್ ಮಾಡುತ್ತಿದ್ದರು ಎನ್ನಲಾಗಿದೆ. ಹೀಗಾಗಿ ವಿದ್ಯಾರ್ಥಿಗಳು ಇಲ್ಲಿ ಓಡಾಟ ನಡೆಸಲು ಕಷ್ಟವಾಗಿದೆ. ಇನ್ನು ಹಲವು ಬಾರಿ ಕಾಲೇಜು ಸಿಬ್ಬಂದಿ ಕೂಡ ವಾಹನ ಸವಾರರಿಗೆ ವಾಹನಗಳನ್ನು ಪಾರ್ಕ್ ಮಾಡದಂತೆ ಮನವಿ ಮಾಡಿದ್ದರು. ಆದರೂ ವಾಹನಗಳ ಮಾಲೀಕರು ತಲೆ ಕೆಡಿಸಿಕೊಂಡಿರಲಿಲ್ಲ. ಹೀಗಾಗಿ ಶ್ರೀನಿವಾಸಪುರ ಪೊಲೀಸರು ಇದೀಗ ಕಾಲೇಜು ಆವರಣದಲ್ಲಿ ನಿಲ್ಲಿಸಿದ್ದ ಖಾಸಗಿ ವಾಹನಗಳಿಗೆ ದಂಡ ವಿಧಿಸಿ ಎಚ್ಚರಿಕೆ ನೀಡಿದ್ದಾರೆ.
ಕರೆಕ್ಟ್ ಸರ್, ನಮ್ಗೆ ಗೊತ್ತಿಲ್ಲ, ಬಂದಿದ್ದೀವಿ bengaluru ಇಂದ ಬಂದಿದ್ದೀವಿ. ಅಲ್ಲ, ನಾನು ಅರುಣ್ ಚಕ್ರವರ್ತಿ ರಿಲೇಟಿವ್. ಫೋನ್ ಮಾಡ್ಬೇಕು ಅವ್ರಿಗೆ. ಎಸ್ ಪಿಗೆಲ್ಲ ಡಿ ಐ ಜಿಗೂ ಹೇಳ್ತೀನಿ, ಯಾಕಂದ್ರೆ ಒಂಥರ ಹೇಳ್ಬೇಕು.
ಹತ್ತು ಹತ್ತು ನಿಮಿಷ ನ್ಯೂಸ್ ಬಂದ್ಬಿಡ್ಬೇಕು.
చేయలేము.